ನಾನೇ ಐದು ವರ್ಷ ಮುಖ್ಯಮಂತ್ರಿ, ಡಿ ಕೆ ಶಿವಕುಮಾರ್ಗೆ ಯಾವುದೇ ಶಾಸಕರ ಬೆಂಬಲ ಇಲ್ಲ, ಅಷ್ಟು ಬಲಿಷ್ಠವಾಗಿ ಯಾವುದೇ ರೀತಿ ಬೆಂಬಲ ಸಿಗ್ತಾ ಇಲ್ಲ, ನಾನೇ ಮುಖ್ಯಮಂತ್ರಿ ಅಂತೇಳಿ ಸಿದ್ದರಾಮಯ್ಯನವರು ಸ್ಪಷ್ಟೀಕರಣ ಕೊಟ್ಟಿದ್ರು. ಈಗ ಡಿಕೆ ಶಿವಕುಮಾರ್ ಬೆಂಬಲಕ್ಕೆ ನಿಂತಿರುವಂತಹ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿರುವಂತಹ ಐವತ್ತೈದು ಜನ ಶಾಸಕರು ಡಿಕೆ ಶಿವಕುಮಾರ್ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ. ಐವತ್ತೈದು ಶಾಸಕರು, ಐವತ್ತೈದು ಶಾಸಕರ ಬೆಂಬಲವನ್ನ ಹೊಂದಿರುವಂತ ಡಿಕೆ ಶಿವಕುಮಾರ್ ಅವರನ್ನ ಮಟ್ಟ ಹಾಕೋದು ಅಷ್ಟು ಸುಲಭ ಅಲ್ಲ. ಐವತ್ತೈದು ಶಾಸಕ ಜನರು ಕೂಡ ಕಾಂಗ್ರೆಸ್ ಇಂದ ಆಚೆ ಕಡೆ ಬಂದ್ರೆ ಸರ್ಕಾರ ತಟ್ಟಂತ ಬಿದ್ದೋಗುತ್ತೆ. ಅರ್ಥ ಆಯ್ತಾ? ತಟ್ಟಂತ ಬಿದ್ದೋಗುತ್ತೆ. ಇದು ಈಗ ರಾಹುಲ್ ಗಾಂಧಿಯವರಿಗೆ ಮತ್ತೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವರಿಗೆ ತಲೆಗೆ ಟೆನ್ಷನ್ ಕೊಡ್ತಾ ಇರುವಂಥದ್ದು. ಐವತ್ತೈದು ಶಾಸಕರು, ಏನೋ ಒಂದು ಆರು ಏಳು ಶಾಸಕರಂದ್ರೆ ಆಯ್ತು ಬಿಡಪ್ಪ ಅನ್ಕೊಂಡೆ ಅನ್ ಅನ್ಕೊಳ್ಳೋರೇನೋ ಪಾಪ ಕಾಂಗ್ರೆಸ್ನವರು. ಆದ್ರೆ ಡಿ ಕೆ ಶಿವಕುಮಾರ್ ಪವರ್ ಈ ಮಟ್ಟಕ್ಕಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಐವತ್ತೈದು ಶಾಸಕರ ಬೆಂಬಲ ಇದೆ. ಇದನ್ನೀಗ ತಡೆಗಟ್ಟಲಿಕ್ಕೆ ಸಿದ್ದರಾಮಯ್ಯನವರ ಬೆಂಬಲರ ಏನಿದ್ದಾರೆ, ಬೆಂಬಲಕ್ಕೆ ನಿಂತಿರ್ತಕ್ಕಂಥವ್ರು ಏನಿದ್ದಾರೆ, ಯಾರ್ಯಾರು ಸಿದ್ದರಾಮಯ್ಯನವರ ಬೆಂಬಲಿಗರು? ಮುಖ್ಯಸ್ಥರು. ಮುಖ್ಯಸ್ಥರು ಅಂತ ಬಂದಾಗ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ, ಅರ್ಥ ಆಯ್ತಾ? ಮುಖ್ಯಸ್ಥರು ಇವರು ಇಡೀ ಅವರ ಬಣವನ್ನ ಮುಷ್ಟಿಯಲ್ಲಿ, ಅಂದ್ರೆ ಮುಷ್ಟಿಯಲ್ಲಿ ಅಂದ್ರೆ ಹೆಂಗೆ, ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಬೇರೆ ಕಡೆ ಡಿಕೆ ಶಿವಕುಮಾರ್ ದಾಳಕ್ಕೆ ಬೀಳದಂತೆ ತಡೆಯೋದಕ್ಕೆ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ. ಇದು ಇನ್ನು ಕೆಲವೊಂದಿಷ್ಟು ಜನ ಇದ್ದಾರೆ, ಇನ್ನು ಕೆಲವೊಂದಿಷ್ಟು ಜನ ಇದ್ದಾರೆ ಅದಕ್ಕೆ. ಇನ್ಯಾರು ಅದು ಕೂಡ ಹೇಳ್ತೀನಿ ನಿಮಗೆ. ಯಾರು? ಮಲ್ಲಿಕಾರ್ಜುನ ಖರ್ಗೆ ಅವರ ಮಗ ಪ್ರಿಯಾಂಕ ಖರ್ಗೆ. ಪ್ರಿಯಾಂಕ ಖರ್ಗೆ ಕೂಡ ಸಿದ್ದರಾಮಯ್ಯನವರ ಬಣನೇ, ಅರ್ಥ ಆಯ್ತಾ? ಇದು ಮ್ಯಾಟ್ರ್. ಇವರೆಲ್ಲ ಮುಖ್ಯ ಮುಖ್ಯ ಲೀಡರ್ಸ್ಗಳು ಸಿದ್ದರಾಮಯ್ಯನವರ ಬಣದ ಕಡೆ ಇದ್ದಾರೆ. ಹಾಗಾದ್ರೆ ಇನ್ನು ಕೆಲವ ಮುಖ್ಯ ಮುಖ್ಯ ಲೀಡರ್ಸ್ಗಳು ಯಾರು? ಮುಖ್ಯ ಮುಖ್ಯ ಅನ್ನೋಕ್ಕಿಂತ ಒಂದಿಷ್ಟು ಮೇನ್ ಲೀಡರ್ಸ್ಗಳಿದ್ದಾರೆ. ಯಾರ್ಯಾರು? ಇನ್ನು ಕಾಶಪ್ಪನವರು, ಕಾಶಪ್ಪನವರು ಕೂಡ ಸಿದ್ದರಾಮಯ್ಯನವರ ಪರನೇ, ಇವರು ಸಿದ್ದರಾಮಯ್ಯನವರ ಪರವಾಗಿ ನಿಲ್ಲೋದು. ಹಾಗಾದ್ರೆ ಈ ಎಲ್ಲ ಲೀಡರ್ಸ್ಗಳು ಸಿದ್ದರಾಮಯ್ಯನವರ ಪರ ನಿಂತ್ಕೊಂಡ್ರೆ ಡಿಕೆ ಶಿವಕುಮಾರ್ ಅವರ ಪರ ಇರೋರು ಯಾರು? ಯಾರು ಆ ಒಂದು ಡಿಕೆ ಶಿವಕುಮಾರ್ ದಾಳವನ್ನ ಬಿಗಿ ಮುಷ್ಟಿಯಲ್ಲಿ ಹಿಡ್ಕೊಂಡು ಶಾಸಕರ ಸಂಖ್ಯೆಯನ್ನ ಏರಿಸ್ತಾ ಇರೋದು, ಶಾಸಕರನ್ನ ಒಗ್ಗೂಡಿಸ್ತಾ ಇರೋದು, ಐವತ್ತೈದು ಜನ ಶಾಸಕರನ್ನ ಮೇಂಟೈನ್ ಮಾಡ್ತಾ ಇರೋದು, ಹೊರಗೆ ಹೋಗದಂತೆ, ಸಿದ್ದರಾಮಯ್ಯನವರ ಬಣ ಸೇರದಂತೆ ನೋಡ್ಕೊಳ್ತಾ ಇರುವಂತ ಡಿಕೆ ಶಿವಕುಮಾರ್ ಅವರ ಮುಖ್ಯಸ್ಥ ಬೆಂಬಲಿಗ. ನೀವಿದನ್ನ ಅರ್ಥ ಮಾಡ್ಕೊಳ್ಬೇಕು. ಸಿದ್ದರಾಮಯ್ಯನವರ ಕಡೆ ಬಂದಾಗ ನಿಮಗೆ ಗೊತ್ತಿದೆ ಅಷ್ಟು ಜನ ಎಲ್ಲ ಬಂದ್ರು. ಇನ್ನು ಡಿಕೆ ಶಿವಕುಮಾರ್ ಅವರ ಕಡೆ ಬಂದಾಗಲೂ ಕೂಡ ಮುಖ್ಯಸ್ಥರಿದ್ದಾರೆ. ಇವರೆಲ್ಲರನ್ನ ನಾವು ಅರ್ಥ ಮಾಡ್ಕೊಳ್ಳೇಬೇಕು.
ಒಬ್ರು ಮುಸ್ಲಿಂ ಕ್ಯಾಂಡಿಡೇಟ್ ಇದೆ, ಹೆಸರು ಹೇಳಲ್ಲ, ಕೇವಲ ಅವರ ಒಂದು ಸುಮ್ಮ ಆಧಾರದ ಮೇಲೆ ಹೇಳ್ತಾ ಹೋಗ್ತೀನಿ, ಅದು ಹಂಗೆ ಇದೆ ಪಾಯಿಂಟ್ ಅದಕ್ಕೆ. ಸೊ ಮುಸ್ಲಿಂ ಕ್ಯಾಂಡಿಡೇಟ್ ಒಂದಿದೆ. ಅದಾದಮೇಲೆ ಹಣ ತಿಂಗಳಿಗೆ ಎರಡು ಸಾವಿರ ಬಿಡಬೇಕಲ್ಲ, ಆ ಮುಖ್ಯಸ್ಥರು ಕೂಡ ಇದರಲ್ಲಿದ್ದಾರೆ ಡಿಕೆ ಶಿವಕುಮಾರ್ ಅವರ ಬಣದಲ್ಲಿ. ಆಮೇಲೆ ಬಿಜೆಪಿಯಲ್ಲಿ ಟಿಕೆಟ್ ಸಿಗ್ಲಿಲ್ಲ ಅಂತ ಕಾಂಗ್ರೆಸ್ಗೆ ಜಂಪ್ ಆದ್ರಲ್ಲ, ಆ ವ್ಯಕ್ತಿ ಕೂಡ ಇದರಲ್ಲಿದ್ದಾರೆ. ಇನ್ನು ಏನು ನಮಗೆ ಯಾವುದೇ ತರ ಸಹಕಾರ ಸಿಕ್ಕಿಲ್ಲ, ನಮ್ಮ ಕ್ಷೇತ್ರಕ್ಕೆ ದುಡ್ಡು ಬಂದಿಲ್ಲ, ಯಾವುದೂ ಅಭಿವೃದ್ಧಿ ಆಗಿಲ್ಲ ಅಂತ ರಾಜೀನಾಮೆ ಕೊಡ್ತೀನಿ ಅಂತ ಬಹಿರಂಗವಾಗಿ ಹೇಳಿದಂಥ ಶಾಸಕ ಕೂಡ ಡಿಕೆ ಶಿವಕುಮಾರ್ ಅವರ ಪರವಾಗಿದ್ದಾರೆ. ಇಷ್ಟು ಬಹುಶಃ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ, ಅವ್ರು ಯಾರ್ಯಾರು ಅಂತ ಅರ್ಥ ಆಗೇ ಇರುತ್ತೆ. ಇನ್ನೂ ಅವ್ರ ಬಗ್ಗೆ ಕಂಪ್ಲೀಟ್ ಆಗಿ ಅರ್ಥ ಆಗಬೇಕು ಅಂದ್ರೆ ಮಾಡಿಸ್ತೀವಿ ಮುಂದಿನ ವಿಡಿಯೋಗಳಿಗೆ, ಅರ್ಥ ಆಯ್ತಾ? ಸೊ ಡಿಕೆ ಶಿವಕುಮಾರ್ ಅವರ ಬೆಂಬಲಕ್ಕೆ ನಿಲ್ತಾ ಇರುವಂಥವ್ರು ಯಾರ್ಯಾರು? ಹಣ, ಗೃಹ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಹಣ ಏನಾಗ್ತಾರಲ್ಲ ಅವರು ಡಿಕೆ ಶಿವಕುಮಾರ್ ಅವರ ಪರ. ಮತ್ತೆ ಬಹಿರಂಗವಾಗಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ವ್ಯಕ್ತಪಡಿಸಿದಾರಲ್ಲ ಆ ಶಾಸಕ. ಇನ್ನು ಮೊನ್ನೆ ಮೊನ್ನೆ ಬೈ ಎಲೆಕ್ಷನ್ದಲ್ಲಿ ಬಿಜೆಪಿಯಲ್ಲಿ ಟಿಕೆಟ್ ಸಿಗಲಿಲ್ಲ ಅಂತ ಉತ್ತಮ ಸ್ಥಾನದಿಂದ ಉತ್ತಮ ಸ್ಥಾನದ ವ್ಯಕ್ತಿ ಕಾಂಗ್ರೆಸ್ಗೆ ಬಂದ್ರಲ್ಲ ಅವರು. ಇನ್ನೂ ಸಾಕಷ್ಟು ಜನ ಡಿಕೆ ಶಿವಕುಮಾರ್ ಅವರ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಂತಂತವ್ರು, ಡಿಕೆ ಶಿವಕುಮಾರ್ ಅವರ ಬೆಂಬಲಕ್ಕೆ ನಿಂತಂತವ್ರು ನಿಮಗೆ ಗೊತ್ತಾದ್ರು. ಇವರನ್ನೆಲ್ಲ ಒಂದು ಒಗ್ಗೂಡಿಸ್ಕೊಂಡು ಇನ್ನು ಎಲ್ಲಿ ಕರ್ಕೊಂಡು ಹೋಗ್ಬೇಕು ಡಿಕೆ ಶಿವಕುಮಾರ್ ಅವರು? ಐವತ್ತೈದು ಶಾಸಕರು ಜನ ಇದ್ದಾರೆ. ಓಕೆ, ಪವರ್ ಈಗಾಗಲೇ ಗೊತ್ತಾಗಿದೆ, ಯಾರಿಗೇನು ಮಾಡ್ಲಿಕ್ಕಾಗಲ್ಲ. ಐವತ್ತೈದು ಶಾಸಕರು ಡಿಕೆ ಶಿವಕುಮಾರ್ ಅವರ ಕೈಯ ಬತ್ತಳಿಕೆಯಲ್ಲಿದ್ದಾರೆ, ಇದು ಅಷ್ಟೇ ಸತ್ಯ. ಎಲ್ಲರೂ ಅನ್ಕೊಂಡಿದ್ರು ಡಿಕೆ ಶಿವಕುಮಾರ್ ಅವರ ಕೈಲಿ ಏನೂ ಇಲ್ಲ, ಎಷ್ಟೋ ಸೀಟ್ಗಳು ಇರ್ಬೇಕು ಅಷ್ಟು ಇಷ್ಟು, ಹಾಗಾಗಿ ಡಿಕೆ ಶಿವಕುಮಾರ್ ಸುಮ್ಮನಾಗ್ತಿದ್ದಾರೆ ಅಂತ. ಅದೆಲ್ಲ ನಮ್ಮ ಹುಚ್ಚು ಭ್ರಮೆ ಅಂತ ಅನಿಸುತ್ತೆ. ಈ ಲಿಸ್ಟ್ಗಳನ್ನು ನೋಡ್ತಾ ಇದ್ರೆ ಡಿಕೆ ಶಿವಕುಮಾರ್ ಅವರ ಬಳಿ ಐವತ್ತೈದು ಶಾಸಕರಕ್ಕಿಂತ ಜಾಸ್ತಿ ಶಾಸಕರೇ ಇದ್ದಾರೆ. ಆದ್ರೆ ಇವರ ಮಾತನ್ನ, ಇವರ ದಾಳವನ್ನ ದಾಟದಿರುವಂತ ವ್ಯಕ್ತಿಗಳು ಮಾತ್ರ ಐವತ್ತೈದು ಶಾಸಕರು. ಅರ್ಥ ಆಯ್ತಾ? ಐವತ್ತೈದು ಶಾಸಕರಿಗಿಂತ ಜಾಸ್ತಿ ಇದ್ದಾರೆ, ಆದ್ರೆ ಇವರ ಹಾಕಿದಂತಹ ಗೆರೆಯ ದಾಳವನ್ನ ದಾಟದೇ ಇರುವಂತಹ ಶಾಸಕರು ಐವತ್ತೈದು ಜನ. ಹಾಗಾಗಿ ಐವತ್ತೈದು ಜನರ ಸಮ್ಮುಖದ ಒಂದು ನಂಬರ್ಸ್ ಅನ್ನ ನಿಮಗೆ ಕೊಟ್ಟಿರುವಂಥದ್ದು. ಐವತ್ತೈದು ಶಾಸಕ ಜನಗಳನ್ನ ಕರ್ಕೊಂಡು ಇನ್ನು ಬಿಜೆಪಿಗೆ ಹೋಗ್ತಾರಾ ಡಿಕೆ ಶಿವಕುಮಾರ್?
ಹೋಗ್ಬಹುದು. ಯಾಕಂದ್ರೆ ಯಾಕೆ ಹೋಗಬಹುದು ಅದನ್ನು ಕೂಡ ಹೇಳ್ತಾರೆ. ಯಾಕೆ ಹೋಗಬಹುದು ಅದು ಕೂಡ ಮುಖ್ಯ ಇದೆ. ಯಾಕೆ ಹೋಗಬಹುದು ಅಂದ್ರೆ ಡಿಕೆ ಶಿವಕುಮಾರ್ ಅವರಿಗೆ ಇನ್ನು ಮುಂದೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕುವುದು ಕಠಿಣಕರ ವಿಷಯ. ಕಾಂಗ್ರೆಸ್ನಲ್ಲಿ ಕಠಿಣಕರ ವಿಷಯ. ನಾನು ಪಕ್ಷಕ್ಕಾಗಿ ದುಡಿತೀನಿ, ನಾನು ಕುರ್ಚಿಗಾಗಿ ಬಡದಾಡ್ತಿದ್ದೀನಿ ಅಂತ ಸುಮ್ಮನೆ ಹೇಳ್ತಾರಲ್ಲ, ಇವೆಲ್ಲ ಸುಮ್ಮನೆ ಮಾತುಗಳಷ್ಟೇ. ಆದ್ರೆ ಡಿಕೆ ಶಿವಕುಮಾರ್ ಅವರ ಪಕ್ಷಕ್ಕಾಗಿ ದುಡಿತಾ ಇರೋದು ನಿಮಗೆಲ್ರಿಗೂ ಕಾಣಿಸ್ತಿದೆಯಾ? ಕಾಂಗ್ರೆಸ್ ಪಕ್ಷ ಭರವಸೆ ಕೊಟ್ಟಾಗ, ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ತೀವಿ ಎರಡೂವರೆ ವರ್ಷದ ನಂತರ ಅಂತ ಭರವಸೆ ಕೊಟ್ಟಾಗ, ಇದೇ ಡಿಕೆ ಶಿವಕುಮಾರ್ ಅವರು ಕೊರಳಿಗೆ ಕಾಂಗ್ರೆಸ್ ಪಕ್ಷದ ಶೆಲ್ಲೆಯನ್ನ ಹಾಕೊಂಡ್ರು. ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಗುರುತಿರುತ್ತಲ್ಲ, ಅದನ್ನ ಹಾಕೊಂಡ್ರು, ಹಾಕೊಂಡು ಓಡಾಡ್ತಿದ್ರು ಕೊರಳಿಗೆ. ಆದ್ರೆ ಯಾವಾಗ ಸಿ ಎಂ ಸ್ಥಾನ ನನಗೆ ಸಿಗೋದಿಲ್ಲ, ಅದು ನನ್ನ ಪಾಲಿನಲ್ಲಿ ಇಲ್ಲ ಅಂತ ಗೊತ್ತಾಗುತ್ತೋ, ಡಿಕೆ ಶಿವಕುಮಾರ್ ಅವತ್ತೇ ಅದನ್ನ ತೆಗೆದು ಒಗೆದು ಕಾಂಗ್ರೆಸ್ ಪಕ್ಷದ ಶಲ್ಲೆಯನ್ನ ಯಾವತ್ತೂ ಈ ಕೊರಳಿಗೆ ಹಾಕೋತಾರ ತೋರಿಸಿ ನೋಡೋಣ, ಹಾಕೊಳ್ಳೋದಿಲ್ಲ. ಯಾವತ್ತೇ ತೆಗೆದೋಗುದು ಅವ್ರಿಗೆ ಯಾವತ್ತು ಗೊತ್ತಾಗತ್ತಾ ಅವತ್ತೇ ಸಿ ಎಂ ಸ್ಥಾನ ನನಗೆ ಸಿಗೋದಿಲ್ಲ ಅಂತ ಗೊತ್ತಾಗುತ್ತಲ್ಲ, ಅವತ್ತೇ ಆ ಶಲ್ಲೆಯನ್ನ ತೆಗೆದೋಗಿದ್ದಾರೆ. ತೆಗೆದೋಗಿದು ಕೊರಳಿಗೆ ಅವರ ಶರ್ಟಿಗೆ ಅವರ ಡ್ರೆಸ್ಸಸ್ಗೆ ಸೂಟ್ ಆಗುವಂಥದ್ದನ್ನ ಹಾಕೊಳ್ಳೋದಕ್ಕೆ ಶುರು ಮಾಡಿ. ಅರ್ಥ ಆಯ್ತಾ? ಸೊ ಹಂಗಾಗಿ ಡಿಕೆ ಶಿವಕುಮಾರ್ ಅವರು ಬಹಳಷ್ಟು ಪ್ರಬಲವಾಗಿದ್ದು, ಅವರನ್ನ ಐವತ್ತೈದು ಶಾಸಕರನ್ನ ಅವರಿಂದ ಕಿತ್ಕೊಳ್ಳೋದು ಸುಲಭ ಅಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರು, ಇನ್ನು ಉಳಿದಂಥ ರಾಜಕಾರಣಿಗಳು ಇವರೆಲ್ಲ ಸೇರಿದ್ರು ಕೂಡ ಡಿಕೆ ಶಿವಕುಮಾರ್ ಅವರಷ್ಟು ಹಣ ಸಂಪಾದನೆ ಮಾಡೋದು ಕಷ್ಟ ಆಗುತ್ತೆ, ಹಣ ಕೊಟ್ಟು ಪರ್ಚೇಸ್ ಮಾಡೋದು ಕಷ್ಟ ಆಗುತ್ತೆ. ಅರ್ಥ ಆಯ್ತಾ? ಸೊ ಹಂಗಾಗಿ ಡಿಕೆ ಶಿವಕುಮಾರ್ ಅವರೇ ಇನ್ನೂ ಐವತ್ತೈದಿಗಿರುವಂತಹ ಈ ನಂಬರ್ಸ್ ಅನ್ನ ಹೆಚ್ಚುತ್ತಾ ಮಾಡ್ತಾ ಹೋಗಬಹುದು, ಅಂಕಿ ಸಂಖ್ಯೆ ಹೆಚ್ಚಾಗಬಹುದು, ಆದ್ರೆ ಕಡಿಮೆ ಅಂತೂ ಆಗೋದಿಲ್ಲ. ಅರ್ಥ ಆಯ್ತು ಅಂತ ಅನ್ಕೊಳ್ಳಿ. ಡಿಕೆ ಶಿವಕುಮಾರ್ ಅವರ ಪ್ರಬಲ ಬಲಾಶಕ್ತಿಗಳನ್ನ ತಿಳ್ಕೊಂಡಿರುವಂತಹ ಕಾಂಗ್ರೆಸ್ ಹೈಕಮಾಂಡ್ ಈಗ ಚಿಂತನೆಯಲ್ಲಿದೆ. ಸಿದ್ದರಾಮಯ್ಯನವರು ಕೂಡ ಚಿಂತಾಜನಕರಾಗಿದ್ದಾರೆ. ಡಿಕೆ ಶಿವಕುಮಾರ್ ಅವರನ್ನ ಗುಪ್ತವಾಗಿ ಭೇಟಿ ಮಾಡೋದಕ್ಕೆ ಸ್ವತಃ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇವರೆಲ್ಲ ಕರೀತಾ ಇರುವಂಥದ್ದು. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ರಾಹುಲ್ ಗಾಂಧಿ ಸ್ವತಃ ಕರೀತಾ ಇರುವಂಥದ್ದು. ರಾಹುಲ್ ಗಾಂಧಿ ಸ್ವತಃ ಇವರನ್ನು ಡಿಕೆ ಶಿವಕುಮಾರ್ ಅವರನ್ನ ಗುಪ್ತವಾಗಿ ಭೇಟಿಯಾಗೋದಕ್ಕೆ ಡೆಲ್ಲಿ ಕರೀತಾ ಇರುವಂಥದ್ದು. ಭೇಟಿ ಕೂಡ ಹೋಗಿದ್ದಾರೆ. ಭೇಟಿ ಆದ ನಂತರದ ತದನಂತರದಲ್ಲಿ ಏನೇನು ಬರುತ್ತೆ ಮಾಹಿತಿ ಅದನ್ನು ಕೂಡ ನಿಮ್ಗೆ ತಿಳಿಸುವಂತ ಪ್ರಯತ್ನವನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಐವತ್ತೈದು ಶಾಸಕರ ಬೆಂಬಲಿಗರನ್ನ ತಗೊಂಡಿರುವಂತಹ ಡಿಕೆ ಶಿವಕುಮಾರ್ ಅವರನ್ನ ಯಾವುದೇ ಸಂದೀರ್ಘ ಸಂದರ್ಭದಲ್ಲಿಯೂ ಸಹ ಯಾವಾಗ ಬೇಕಾದರೂ ಸರ್ಕಾರ ಕಾಂಗ್ರೆಸ್ ಉರುಳಬಹುದು. ಡಿಕೆ ಶಿವಕುಮಾರ್ ಅವರ ಮನಸ್ಸು ಚಂಚಲವಾದರೆ ಅಂತ ಹೇಳ್ತಾ ಇದ್ದೀವಲ್ಲ, ಆಗಿದೆ ಚಂಚಲ. ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ದಾರೆ ಡಿಕೆ ಶಿವಕುಮಾರ್ ಅವರು. ನರೇಂದ್ರ ಮೋದಿ ಅವರನ್ನ ಇದರ ಬದಲ ಕುತ್ಕೊಂಡು ಮಾತಾಡಿದ.
ಅರ್ಥ ಆಯ್ತಾ? ಇದು ಫ್ಯಾಕ್ಟ್. ಬಿಜೆಪಿಯ ಮುಖ್ಯಸ್ಥ ಎಲ್ಲರನ್ನು ಭೇಟಿಯಾಗಿದ್ದಾರೆ.